ಇವ್ರು ತಾಳಿಲ್ಲ ಮೇಳಿಲ್ಲ ಹೊಂಟ್ಲಿ ಹೋಗ್ಲಿಲ್ಲ ಅಂದಂಗೆ.
ಹ್ಮ್.
ಮತ್ತೆ ಏನು ಮಾಹಿತಿ?
ಅದ ಏನ್ ಇದ್ರ ಲೆಕ್ಕನ ಹತ್ತವಲ್ಲ ನನ್ಗೆ, ಏನಂತ ಹೇಳಿದ್ ಈಗ.
ಎಲ್ಲ ನಿಮ್ಮವು ಅದಾವ.
ಹಂಗಲ್ಲ, ಈಗ ಸರಿ, ಅವ್ರ್ಯಾರು?
ಭಾಳ ನಿಮ್ದ. ಹೌದಾ?
ಈಗ ಏನ್ ಇದು ಕತಿ ಅಂತೇಳಿ ಅರ್ಥ ಆಗೋದು ನನಗೆ. ಈಗ ಅವರು ಅವನ ಕೆಲಸ ಏನ್ ನಡವತ್ತಿಲ್ಲ.
ಯಾರು? ಕಲಪಣ ಅಂದ್ರೆ ಕಲಪಣ ಕಾಲುವೆ ಮಾಡ್ಯಾನ್ರಿ, ಎರಡು ಕಾಲುವೆ.
ಹ್ಮ್.
ಇಂಜಿನಿಯರ್ ಸ್ವಲ್ಪ ಅಮೌಂಟ್ ಜಾಸ್ತಿ
ಎಲ್ಲದಕ್ಕೂ ತಗೊಂತಾನ ಇಂಜಿನಿಯರ್?
ತಗೊಂತಾನ್ರಿ.
ಹ್ಮ್.
ಇವಂಗ ಅದು ಮೊನ್ನೆ ಪೇಮೆಂಟ್ ಇತ್ತು ಇವಂದು.
ಹ್ಮ್.
ಪೇಮೆಂಟ್ ಮಾಡ್ಬೇಕಾಗಿತ್ತು, ಇವ ಮಾಡೇ ಇಲ್ಲ ಪೇಮೆಂಟ್.
ಹ್ಮ್.
ಇವಂಗ ಅದಕ್ಕೆ ಸಿಟ್ಟು ಬಂದ್ಬಿಟ್ಟೈತಿ. ಅಬಾಸಿ ಕುಡ್ದು ಬಾಯಿಗೆ ಬಂದಂಗೆ ಎಲ್ಲಾರ್ಗು ಮಾತಾಡ, ನನಗೂ ಮಾತಾಡಣ.
ಹ್ಮ್.
ನಾನು ನೋಡಿದ್ರೆ ಅವ್ನ್ ಖಾಸ್ ಖಾಸ್.
ಹ್ಮ್.
ನನಗೂ ಹೆಂಗ್ ಬೇಕಂಗ್ ಮಾತಾಡ್ದ. ಅವತ್ತು ಬೇಜಾರ್ ಅನ್ಸ್ತ. ಮರುದಿನ ಬೆಳಿಗ್ಗೆ ಬಂದಾಗ ಹೇಳಿದಂಗ, ಏ ಇಲ್ಲ ಬಿಡಪ್ಪ, ಟೆನ್ಷನ್ ಆಗಿ ಮಾತಾಡ್ಬಿಟ್ಟೆ ನಾನು.
ಹ್ಮ್.
ಏನ್ ಹೇಳ್ಬೇಕ್ರಿ ಇವಂಗ?
ಹ್ಮ್.
ಹಂಗ್ ಮಾಡಿದ್ರಿ ಇವ್ರು. ತಪ್ಪು ಮಾಡ್ದವ ಇಂಜಿನಿಯರ.
ಹ್ಮ್.
ಇಂಜಿನಿಯರ್ ಹೋಗಿ ಕೇಳಪ್ಪ ನೀನು, ಯಾಕೆ ಹಿಂಗ್ ಮಾಡಿದಿಪ್ಪ ಅಂತೇಳಿ.
ಹ್ಮ್.
ಇವನ ಕೊಡ್ತೀನಿ, ಆಮೇಲೆ ಕೊಡ್ತೀನಿ, ಬಿಲ್ ಮಾಡ್ರಿ ಅಂತ ಅಂದಂತ ಅವಂಗ ಇಂಜಿನಿಯರ್ಗೆ.
ಹ್ಮ್. ಹ್ಮ್.
ಇವ ಮುಂಚಿಂದ ಸರಿ ಮಾಡಿಲ್ಲ ನನಗೆ, ನಾನು ಮಾಡಂಗಿಲ್ಲ ಅದು ಶುರು ಮಾಡಿಬಿಡ್ಬೇಕಾಗಿತ್ತು ಅದು ಪೇಮೆಂಟ್.
ಹ್ಮ್. ಹ್ಮ್.
ಹಂಗ ಅದು ರೊಕ್ಕದ ಸಲುವಾಗಿ ನಿಲ್ಸ್ಬಾರ್ದಲ್ರಿ ಪೇಮೆಂಟ್ನ.
ಅಲ್ಲ, ಆದ್ರೆ ಇಂಜಿನಿಯರ್ ಅಷ್ಟು ಇದು ಅದಾನ?
ಭಾಳ ವಿಪರೀತ ಮಾಡತ್ತನ್ರಿ.
ಹೌದಾ?
ನಾವು ಒಳಗಿರ್ತೀವ್ರಿ, ಆ ವಿಷಯನ ನಾವು ಹೇಳಕ್ ಬರಂಗಿಲ್ಲ.
ಹ್ಮ್.
ಈಗ ಹೋಗ್ಲಿ ಬಿಡ್ರಿ ಅಂತೇಳಿ. ಈಗ ನಿಂದ ಎಷ್ಟೈತೆ ಅಷ್ಟು ಮಾಡಪ್ಪ.
ಯಾರವ ಅವನು? ಎಲ್ಲಿ ಅವ?
ಬಸವರಾಜ್, ಬಾಗಲಕೋಟೆ ಸೈಡ್ ರೀಪ.
ಹ್ಮ್.
ಬಸವರಾಜ್ ಪಾಟೀಲ್ ಅಂತೇಳಿ.
ಹ್ಮ್. ಎಲ್ಲ ಏನ್ ಮಾಡ್ತಿದ?
ಇವಂಗ ಕಲಪಣ್ಣಗೆ ಹೇಳಿದ್ರೆ ಅರ್ಥ ಆಗಲ್ಲ. ಅವ್ರ ಜೊತೆ ಮಾತಾಡ್ಕೊಂಡು ಮಾಡ್ರಪ್ಪ ನೀವು
ಹ್ಮ್.
ಅಂತ ನಾವ್ ಹೇಳ್ತೀವಿ. ಇವ್ರು ತಮ್ಮ ತಮ್ಮ ಲೆಕ್ಕದಾಗ ಇರ್ತಾರೆ ಇವ್ರು.
ಹ್ಮ್.
ಹೇಳಕ್ ಹೋಗಿ ಅನ್ನಕ ಇತ್ತಾಗ ಇಂಜಿನಿಯರು ಒಂದ್ ಕಡೆ ಬ್ಯಾಲೆನ್ಸ್ ಮಾಡ್ಬೇಕು, ಇತ್ತ PDO balance ಮಾಡ್ಬೇಕು, ಇತ್ತ ಮೆಂಬರ್ಗಳು ಬ್ಯಾಲೆನ್ಸ್ ಮಾಡ್ಬೇಕ್ರಿಪ್ಪ. ನಾವು ಇವ್ರ ಇವ್ರದ್ದು ಕೆಲಸ ಇರ್ತಾವ್ರ, ಇವ್ರ ಇವ್ರು ಸರಿ ಮಾಡ್ಕೊಂಡ್ಬಿಡ್ಬೇಕು ಅವ್ನ.
ಹ್ಮ್. ಒಟ್ಟ ಎಷ್ಟು ಕೆಲಸ ನಡ್ದಾವ ಈಗ?
ಏ ಅದಾವ್ರಿ ಕೆಲಸ ಸಾಮಾನ್ಯ ನಡೆಯತ್ತವ ಈಗ.
ಹ್ಮ್.
ಒಂದು ಏಳೆಂಟು ಕೆಲಸ ಅಂತೂ ಚಲೋ ಅದಾವ್ರಿ.
ಉದ್ಯೋಗ ಖಾತ್ರಿ ರೂಲ್ಸ್ ಫಾಲೋ ಮಾಡಂಗಿಲ್ಲ ಮಾರ್ರೆ.
ಎಲ್ಲಾ ಕಡೆ ಹಂಗ ಐತಲ್ರಿ, ನಿಮ್ಗೆ ಗೊತ್ತಿಲ್ಲ ಐತಲ್ಲ.
ಹ್ಮ್. ಅಲ್ಲ, ಈಗ ಅವ್ನ ಅಕಸ್ಮಾತ್ ಹಂಗ ಯಾರ ತಕರಾರು ಮಾಡ್ಬಿಟ್ರ ಇದು
ತಕರಾರು ಮಾಡ್ದನ್ನಕ ಏನ್ ಅಂತ ಹೇಳಿದ್ರಿ, ಇವ್ರು ಅಂಡರ್ಸ್ಟ್ಯಾಂಡಿಂಗ್ ಇರ್ತಾವ, ಇವ್ರು ಹೊಂದಾಣಿಕೆ ಇರ್ತಾವ.
ಹ್ಮ್.
ಏನೇನ್ರಿ ಮೆಂಬರ್ಗಳು ಕೆಲಸ ಮಾಡ್ದವ್ರದ್ದು ಮತ್ತ ಇಂಜಿನಿಯರ್ದು ಇವ್ರು ಹೊಂದಾಣಿಕೆ ತಕ್ಕಂಗ ಅವ್ರ ಪೇಮೆಂಟ್.
ಯಾರ್ಯಾರು? ಹ್ಮ್. ಅಂದ್ರೆ ಇಂಜಿನಿಯರ್ಗಿಂತ ಇಷ್ಟಂತ ಮುಟ್ಟಿಸ್ಬಿಟ್ರೆ ಸಾಕು ಇವ್ರಿಗೆ, ಅವ್ರು ತಣ್ಣಗಾಗ್ಬಿಡ್ತಾರ ಅವ್ರು.
ಕೆಲಸ ಮಾಡಬೇಕಾದ್ರೆ ಕೆಲಸ ಮಾಡ್ತಾರೆ ಇವ್ರು.
ಹಾ.
ಕೆಲಸ ಮಾಡಿ ಆಮೇಲೆ ಹೊಂದಾಣಿಕೆ ಒಳಗೆ ಕೆಲಸ ಮಾಡಂಗಿಲ್ಲ ಅಂತ.
ಹ್ಮ್. ಅಂದ್ರೆ ಇದು ಅವ್ರ ಇಂಜಿನಿಯರ್ ಕೇಳೋದು ಜನರಿಗೆ ಹಚ್ಚಿಲ್ಲ, ಮಷೀನ್ಗೆ ಹಚ್ಚಿರಿ ಅಂತೇಳಿ ಅಷ್ಟೇ.
ಹಂಗ ಒಟ್ಟು ಅವ್ರವ್ರ ಹೊಂದಾಣಿಕೆ ಒಳಗೆ ಏನೋ ಮಾಡ್ಕೊಂತಾರೆ ಒಟ್ಟು.
ಹ್ಮ್.
ಏ ಭಾಳ ಮಾಡತಾನ ಬಿಡಪ್ಪ. ಯಾರು ಇಂಜಿನಿಯರ್ ಯಾರೋ ಒಬ್ರು ಅದಾರ ಅಂದ್ರಲ್ಲ, ಭಾಳ ಇದು ಮಾಡತ್ತಾರ ಅಂತ. ಅದ ಇವ್ರಿಗೆ ಬಿಲ್ ಮಾಡಿಕೊಡ್ತಿಲ್ಲ, ಹಂಗಾಗಿ ಅವಂಗ.
ಜೀರೋ ಆಗ್ಬಿಡ್ತ್ರಿ ಅದ. ಇವಂಗ ಪಾಪ ಅಲ್ಲಲ್ಲಿ ತೋಟ ಮಾಡತ್ತಾನ ಪಾಪ ಕೆಲಪನ.
ಹ್ಮ್ ಹ್ಮ್
ಆ ಟೈಮ್ನಾಗ ಇವಂಗ ರೊಕ್ಕ ಬೇಕಾಗಿತ್ತು.
ಹ್ಮ್
ಬಿಲ್ ಮಾಡಿದ್ನಂದ್ರೆ ಇವಂದು ಏನು ದಾಟಿ ಹೋಕ್ಕಿತ್ತು. ಅಂದ್ರೆ ಪೇಮೆಂಟ್ ಸ್ವಲ್ಪ ಜಲ್ದಿ ಜಮಾ ಆಗ್ತದೆ, ವಾರಕ್ಕೆ ವಾರಕ್ಕೆ ಜಮಾ ಆತ.
ಹ್ಮ್ ಹ್ಮ್
ಅದು ಜಮಾ ಆಗಿತ್ತು ಅಂತೇಳಿ ಇವ್ನು ಚಲೋ ಆಕಿತ್ತಲ್ಲ.
ಹ್ಮ್.
ಅದು ಹೇಳ. ಬಂದಿರ್ಯಾ? ಬಂದೆ, ಇಲ್ಲಿ ಕ್ಯಾಂಪ್ ಕಡೆ ಬಂದೇನಿ, ಬಂದೆ.
ಅಧ್ಯಕ್ಷ ಅಧ್ಯಕ್ಷರು ಎಷ್ಟು ಕೆಲಸ ಮಾಡತ್ತಾರ?
ಅಧ್ಯಕ್ಷರ ಮ್ಯಾಕ್ಸಿಮಮ್.
ಹಾ, ನಾ ಭಾಳ ಪ್ರಾಮಾಣಿಕರ ಅಂತ ತಿಳ್ಕೊಂಡಿದ್ನಿ ಬಿಡಪ್ಪ ಅಧ್ಯಕ್ಷರ. ಹ್ಮ್ ಹ್ಮ್.
ಮ್ಯಾಕ್ಸಿಮಮ್ ಅದಾವ್ರ್ಯಾ. ಮತ್ತ್ ಅಧ್ಯಕ್ಷ ಅಂದ್ಮೇಲೆ ಸ್ವಲ್ಪ ದಕ್ಷತನ ಇರ್ತೈತ್ರಿ. ಆ ಲೆಕ್ಕದಾಗ ಮಾಡ್ತಾರೆ.
ಆಳ ಹಚ್ಚಿ ಮಾಡ್ಸೇ ಇಲ್ಲ ಒಟ್ಟ. ಹಂಗ ನೇಮಕ ಅಲ್ಲ, ನಿಮ್ಮ ತಲೆ ಮೇಲೆ ಬಂದಿತ್ತು ಏನೋ ಮತ್ತೆ ಹುಷಾರ. ಅಲ್ಲ, ನಾಳೆ ಏನಕ್ಕತ್ ಗೊತ್ತಾ, ಇವ್ರು ಬಚಾವ್ ಆಗ್ಬಿಡ್ತಾರ.
ಹೌದು
ನಾಳೆ ಏನ್ ಮಾಡ್ತಾರ, ಒರೆಸಿ ಬಚಾವ್ ಆಗ್ಬಿಡ್ತಾರ.
ಹೌದು.
ನಿಮ್ದು ಪರಿಸ್ಥಿತಿ? ಹ್ಮ್. ಈಗ ನಿಮ್ಮ ಇವ್ ಎಲ್ಲ ಹೋಲ್ ಅಂಡ್ ಸೋಲ್ ನಿಮ್ದ ಜವಾಬ್ದಾರಿ ಇಲ್ಲಿ ಈಗ.
ಇಲ್ಲ ಇಲ್ರಿ, ನಮ್ದು ಇರಂಗಿಲ್ರಿಪ್ಪ.
ಹ್ಮ್ ಹ್ಮ್
ಪೂರ್ತಿ ನಾವು ತೊಗೊಳಲ್ರಿ ಜವಾಬ್ದಾರಿ.
ಹ್ಮ್. ಯಾರ್ಯಾರು?
ಈಗ ಅವ್ರು ಯಾರಿಗೆ ಹಚ್ತಾರ ಅವ್ರು ಹೋಗೋದ್ರಿ.
ಇಂಜಿನಿಯರ್.
ಜವಾಬ್ದಾರಿ ಅಂತ ಹೇಳಿದ್ರೆ ಕೆಲ್ಸದ ಬಗ್ಗೆ ಹೇಳತ್ತೀರಿ.
ಹ್ಮ್
MB ಬರೆಯೋದು ಅಂತ ಹೇಳಿದ್ರೆ ಇಂಜಿನಿಯರ್.
ಹ್ಮ್.
ಪೇಮೆಂಟ್ ಅಂತೂ PDO ಮಾಡ್ತಾರೆ, ಅಧ್ಯಕ್ಷ ಮಾಡಿರ್ತಾರೆ.
ಪೇಮೆಂಟ್ PDO ಅವ್ರಿಗೆ ಇರ್ತದೆ ಇದ್ರಾಗೆಲ್ಲ.
PDO ಅವರು ಮತ್ತೆ ಇಂಜಿನಿಯರ್, ಅಧ್ಯಕ್ಷ.
ಅಲ್ಲ, PDO ಅವರು ಸಮಥಿಂಗ್ ತಗೊಂಡ ಮಾಡ್ತಾರೆ ಇದನ್ನ. ಮತ್ತೆ ಇಲ್ಲಾಂದ್ರೆ ಇಂಥವೆಲ್ಲ ಇದು ಯಾರದಾರ PDO ಇಲ್ಲಿ ಬಂದಾರಲ್ಲ?
ಇವ್ರ ಶ್ರೀನಿವಾಸ್ ಮರಾಠೆ, ಶ್ರೀನಿವಾಸ್ ಮರಾಠೆ.
ಹ್ಮ್, ಹೊಸ್ದಾಗ್ ಬಂದಾರಲ್ಲ.
ಏ ಮುಂಚಿನವ್ರು ಯಾವಾಗ.
ಹೌದಾ? ಈಗ ಎಷ್ಟು ಕೆಲಸ ನಡೆದಾವ ಇದು ಈ ನಂಗೊಂದ್ ಸಣ್ಣ ಮಾಹಿತಿ ಏನಂತಂದ್ರ 2022-23 ಒಳಗಡೆ ಇದು ನಡೆದಿದ್ದೇನು ಅಂದ್ರ, ಎಷ್ಟು ಕೆಲಸ ನಡೆದಾವು, ಯಾರು ಮಾಡಿದ್ದು ಒಂದ್ ಮಾಹಿತಿ ನಂಗೆ ಕೊಟ್ಟು ಬಿಟ್ರೆ.
ಆಯ್ತು ರೀ, ನಾನು ಕಳಿಸ್ತೇನೆ ತಗೋರಿ.
ಈಗ ಅಧ್ಯಕ್ಷರು ಎಷ್ಟು ಮಾಡ್ಯಾರ ಒಟ್ಟ?
ಅಧ್ಯಕ್ಷ ಒಂದು ನಾಲ್ಕೈದು ಆಗ್ಯಾವ್ರಿ.
ಸದ್ಯ ರನ್ನಿಂಗ್ ಅದಾವ?
ರನ್ನಿಂಗ್ ಇಲ್ಲ, ಮುಗ್ದಾವ್.
ಹ್ಮ್, ಮುಗ್ದಾವ ಬಿಲ್?
ಇಲ್ಲ, ಆಗ್ಯಾವ್ರಿ ಸುಮಾರು ಅಷ್ಟು, ಆಲ್ಮೋಸ್ಟ್ ಎಲ್ಲ ಆಗ್ಯಾವ.
ಆಲ್ಮೋಸ್ಟ್ ಆಗ್ಯಾವಲ್ಲ. ಒಂದ್ ಕೆಲ್ಸದ ಮೇಲೆ ಇಂಜಿನಿಯರ್ ಎಷ್ಟು ಅಂತ?
ಅದು ಅವ್ರಿಗೆ ಮತ್ತು ಅವ್ರಿಗೆ ಬಿಟ್ಟಿದ್ರಿ ಅದು ಯಾರಿಗೆ ಹೇಳ್ರಿ.
ಇವನ್ ಕಡೆ ಎಷ್ಟು ಕೇಳ್ಯಾನ ಈಗ ಇವನ್ ಕಲ್ಲಪ್ಪನ ಕಡೆ?
ಕಲ್ಲಪ್ಪ ಅವ್ರ ಕಡೆ ಅವ್ರು ಎಷ್ಟೆಷ್ಟು ಮಾತಾಡನ್ರಿಪ್ಪ, ಕೊಟ್ಟಿಲ್ಲ ಪಟ್ಟಿಲ್ಲ ಅಂತಾರ ಅವ್ರು.
ಅಲ್ಲ, 10,000 ಏನ ಕೊಟ್ಟನೆ ಅಂದ ಇವ.
ಹ್ಮ್.
ಎಷ್ಟೊತ್ತು ಕೇಳ್ಯಾರಂತವ್ರು?
ಅದು ಜಾಸ್ತಿ ಕೇಳ್ತಾರ ಅಂತ ಹೇಳ್ತಾರೆ ಇವ್ರು. ಜಾಸ್ತಿ ಕೇಳ್ತಾರ ಅಂದ್ರೆ ಎಷ್ಟು ಕೇಳ್ತಾರ ಗೊತ್ತಿಲ್ಲ, ಕೆಲ್ಸದ ಮೇಲೆ ಡಿಪೆಂಡ್ ಅಲ್ರಿ. ಇವ್ರಿಗೆ ಅವ್ರಿಗೆ ಹೊಂದಾಣಿಕೆ ಅದು.
ಇಂದೂರಾಗ ಜನರಿಗೆಲ್ಲ ಗೊತ್ತಿಲ್ಲ ಇವರೆಲ್ಲ ಹಿಂಗ್ ಮಾಡಾಕತ್ತಿದ್ದ ಅಧ್ಯಕ್ಷ. ನಿಜ ಹೇಳ್ಬೇಕಂದ್ರೆ ಬೇರೆ ಪಂಚಾಯತಿ ಒಳಗಡೆ ಇಂದೂರಿಂದ ಬಾಳ ಹೇಳಕತ್ತಾರ, ಏ ಮಾರಾಯ ನಮ್ಗೆ ಹೆದರಿಕ್ ಬರ್ತದಪ್ಪ, ಅವ್ರಷ್ಟು ಮಾಡಾಕ ನಮ್ಗೆ ಹೆದರಿಕ್ ಬರ್ತೈತಿ ಅಂತಾರ. ನಿಮ್ಮ ಧೈರ್ಯ ಏನು ಅಂತದು?
ಅದು ಪಿಡಿಯೋರಿಗೆ ಪಿಡಿಯೋರ್ ಧೈರ್ಯನ ಧೈರ್ಯ,
ಪಿಡಿಯೋರ್ ಧೈರ್ಯ ನಾನು
ಇಂಜಿನಿಯರ್ದ ಪಿಡಿಯೋರ್. ನಾವೇನ್ರಿ ಒಳಗೆ ಕೆಲಸ ಮಾಡೋರೆ?
ಸುಮಾರು ಎಷ್ಟು ಇದ್ರದ್ದು ಕೆಲಸ ಆಗ್ಬೋದು ಒಂದು ವರ್ಷಕ್ಕೆ? ಈ ನಂಗೊಂದ್ ಸಣ್ಣ ಮಾಹಿತಿ ಏನಂತಂದ್ರ 2022-23 ಒಳಗಡೆ ಇದು ನಡೆದಿದ್ದೇನು ಅಂದ್ರ ಎಷ್ಟು ಕೆಲಸ ನಡೆದಾವು, ಯಾರು ಮಾಡಿದ್ದು ಒಂದು ಮಾಹಿತಿ ನಂಗೆ ಕೊಟ್ಟು ಬಿಟ್ರೆ.
ಆಯ್ತು, ನಾನು ಕಳಿಸ್ತೇನೆ ತಗೋರಿ.
ಈಗ ಅಧ್ಯಕ್ಷರು ಎಷ್ಟು ಮಾಡ್ಯಾರ ಒಟ್ಟ?
ಅದಕ್ಕೆ ಸುಮ್ಮನೆ ನಾಲ್ಕೈದು ಆಗ್ಯಾವ್ರಿ.
ಸದ್ಯ ರನ್ನಿಂಗ್ ಅದಾವ?
ರನ್ನಿಂಗ್ ಇಲ್ಲ, ಮುಗ್ದಾವ.
ಮುಗ್ದಾವ. ಬಿಲ್
ಬಿಲ್ ಆಗ್ಯಾವ್ರಿ ಸುಮಾರು ಅಷ್ಟು, ಆಲ್ಮೋಸ್ಟ್ ಎಲ್ಲ ಆಗ್ಯಾವ.
ಆಲ್ಮೋಸ್ಟ್ ಆಗ್ಯಾವಲ್ಲ. ಒಂದ್ ಕೆಲ್ಸದ ಮೇಲೆ ಇಂಜಿನಿಯರ್ ಎಷ್ಟು ಅಂತ
ಅದು ಅವ್ರಿಗೆ ಮತ್ತು ಅವ್ರಿಗೆ ಬಿಟ್ಟಿದ್ರಿ ಅದು ಯಾರಿಗೆ?
ಇವನ್ ಕಡೆ ಎಷ್ಟು ಕೇಳ್ಯಾನ ಈಗ? ಇವನ್ ಕಲ್ಲಪ್ಪನ ಕಡೆ
ಕಲ್ಲಪ್ಪ ಅವ್ರ ಕಡೆ ಅವ್ರು ಎಷ್ಟೆಷ್ಟು ಮಾತಾಡ್ಯಾರ್ರಿಪ್ಪ, ಕೊಟ್ಟಿಲ್ಲ ಪಟ್ಟಿಲ್ಲ ಅಂತಾರ ಅವ್ರು.
ಅಲ್ಲ 10,000 ಏನ ಕೊಟ್ಟನೆ ಅಂದ ಇವ. ಎಷ್ಟೊತ್ತು ಕೇಳ್ಯಾರಂತವ್ರು?
ಅದು ಜಾಸ್ತಿ ಕೇಳ್ತಾರ ಅಂತ ಹೇಳ್ತಾರೆ ಇವ್ರು. ಜಾಸ್ತಿ ಕೇಳ್ತಾರ ಅಂದ್ರೆ ಎಷ್ಟು ಕೇಳ್ತಾರ ಗೊತ್ತಿಲ್ಲ, ಕೆಲ್ಸದ ಮೇಲೆ ಡಿಪೆಂಡ್ ಅಲ್ರಿ. ಇವ್ರಿಗೆ ಅವ್ರಿಗೆ ಹೊಂದಾಣಿಕೆ ಅದು.
ಇಂದೂರಾಗ ಜನರಿಗೆಲ್ಲ ಗೊತ್ತಿಲ್ಲ ಇವರೆಲ್ಲ ಹಿಂಗ್ ಮಾಡಾಕತ್ತಿದ್ದ ಅಧ್ಯಕ್ಷ. ನಿಜ ಹೇಳ್ಬೇಕಂದ್ರೆ ಬೇರೆ ಪಂಚಾಯತಿ ಒಳಗಡೆ ಇಂದೂರಿಂದ ಬಾಳ ಹೇಳಕತ್ತಾರ, ಏ ಮಾರಾಯ ನಮ್ಗೆ ಹೆದರಿಕ್ ಬರ್ತದಪ್ಪ, ಅವ್ರಷ್ಟು ಮಾಡಾಕ ನಮ್ಗೆ ಹೆದರಿಕ್ ಬರ್ತೈತಿ ಅಂತಾರ. ನಿಮ್ಮ ಧೈರ್ಯ ಏನು ಅಂತದು?
ಅದು ಪಿಡಿಯೋರಿಗೆ ಪಿಡಿಯೋರ್ ಧೈರ್ಯನ ಧೈರ್ಯ,
ಪಿಡಿಯೋರ್ ಧೈರ್ಯ ನಾನು ಇದು.
ಇಂಜಿನಿಯರ್ದ ಪಿಡಿಯೋರ್. ನಾವೇನ್ರಿ ಒಳಗೆ ಕೆಲಸ ಮಾಡೋರೆ?
ಸುಮಾರು ಎಷ್ಟು ಇದ್ರದ್ದು ಕೆಲಸ ಆಗ್ಬೋದು ಒಂದು ವರ್ಷಕ್ಕೆ ಉದ್ಯೋಗ ಖಾತ್ರಿ?
ಆಗ್ಬೋದ್ರಿ. ಒಂದು ಅಂದ್ರೆ ಮನೆ ಕೊಟ್ಟಿಗೆ, ಆಮೇಲೆ ಬಸ್ಸಿಗಾಲುವೆ ಮುಂಚಿದ್ವು, ಎಲ್ಲ ಹೋಗ್ಯಾವ.
ಬಸ್ಸಿಗೆ ಹೋಗಿ ಒಬ್ಬೊಬ್ಬರಿಗೆ ಎಷ್ಟು ಅಂತಾರ? 5,500 6,000 ಅಂತ ತಗೊಂಡಾಗತ್ತಾರಲ್ಲ. 5,000 ಫಿಕ್ಸ್ ಏನದ?
ಫಿಕ್ಸ್ ಇರಂಗಿಲ್ರಿ ಅದು, ಇವ್ರ ಮೇಲೆ ಡಿಪೆಂಡ್ ಇರ್ತದೆ, ಪಾರ್ಟಿ ಮೇಲೆ ಮತ್ತು ಇಂಜಿನಿಯರ್ ಮೇಲೆ ಡಿಪೆಂಡ್.
5,000 ಒಟ್ಟು ನನಗೆ. ಯಾಕಂದ್ರೆ 4-5 ಮಂದಿ ಬಂದಿದ್ರು ನನ್ನ ಹತ್ರ, ಹಿಂಗೆ 5,000 ರೂಪಾಯಿ ತೊಗೊಳಕತ್ತಾರಪ್ಪ. ಮತ್ ಮಾಡ ಅನಿವಾರ್ಯ ಕೊಟ್ಟು ಮಾಡ್ಕೊಂಡು ಬರ್ಬೇಕು, ಇಂಜಿನಿಯರ್ಗೆ ಕೊಡ್ಬೇಕಂದ್ರ ಅದನ್ನ.
ಅವ್ರ ಮೇನ್ ಅಲ್ರಿ, ಬರೆಯೋರು ಅಂದ್ರೆ MB record ಮಾಡೋರು ಕೆಲಸ ಮಾಡಿ ಡೈರೆಕ್ಟ್ ಕೇಳ್ತಾರೆ, ಮತ್ತು ಬಾಯಿ ಬಿಟ್ಟು ಕೇಳ್ತಾರೆ.
ಡೈರೆಕ್ಟ್ ಬರ್ದ ಕೇಳಿ ಬಿಡ್ತಾರ.
ದೀಪ ನಿಮ್ಮ ರೈತರು ಹಿಡಿರ್ಬೇಕಲ್ಲ.
ಹ್ಞೂ. ಈಗ ನಿಮ್ ಮೂಲಕನ ಹೋಗ್ಬೇಕನ ರೊಕ್ಕ, ಅದು ನೀವೇ ಇಸ್ತ್ ಕೊಡ್ಬೇಕು ಅದನ್ನ ಅವ್ರಿಗೆ.
ಎಲ್ಲ ಅವ್ರು ತೊಗೊಂಡಿರ್ತಾರೆ.
ಅಲ್ಲ, ನಿಮ್ ಮೂಲಕನ ಹೋಗತ್ತಂತಲ್ಲ.
ನಮ್ಮ ಮೂಲಕ ಅಂತ ಹೇಳಿದ್ರೆ ನಮ್ಮ ಕೈ ಕೊಟ್ಟಿರ್ತಾರ, ನಾವು ಕೊಟ್ಟಿರ್ತೇವೆ ಅವ್ರಿಗೆ.
ಎಷ್ಟು ಒಬ್ಬೊಬ್ಬರು ಎಷ್ಟಾಗ್ಯಾವ್ರಿ ಒಟ್ಟ ಅಂತವ್?
ಲೆಕ್ಕಿಲ್ರಿ ಭಾಳ ಆಗ್ಯಾವ. ಸರಿ, ನಾನು ನಿಮ್ಗೆ ಕೊಡ್ತೀನಿ ತೋರಿ ಮಾಹಿತಿ.
Okay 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 okay.
ಬಂದೆ ರಾಜು.
ಯಾವ್ದಂದಿ? ಮೊನ್ನೆ ಮುಗ್ದತ್ತಲ್ಲ ಅದು? ಹೌದಾ, ನಾ ಬಂದ್ ತಡಿ, ಅಲ್ಲೇ ಬರ್ತೇನೆ. ಸ್ವಲ್ಪ ಸ್ವಲ್ಪ ಇದು ಮಾಡಕ್ ಹೋಗ್ಬೇಕ್ರೆ ನಾ ನಿಮ್ಗೆ ಕಳಿಸ್ತೇನೆ ತಗೊಳ್ರಿ. ಹೋದ ವರ್ಷದ ಈ ವರ್ಷದ ಬೇಕಾ?
ಹ್ಮ್. ಈಗ ಒಟ್ಟ ಈಗ ಸದ್ಯ ಪ್ರೆಸೆಂಟ್ ಎಷ್ಟ್ ಆಗಾಕತ್ತಾವ ಅನ್ನೋದು.
ಆಯ್ತು ಆಯ್ತು, ನಾ ಕೊಡ್ತೇನೆ ತಗೊಳ್ರಿ ನಿಮ್ಗೆ.
ಹ್ಮ್ ಹ್ಮ್
ಸ್ವಲ್ಪ ಏನು ನಮ್ದೇನಿಲ್ರಿ, ರೈತರದೊಂದು, ಆಮೇಲೆ ಇವ್ರು ಏನು ಕೆಲಸ ಮಾಡ್ತಾ ಇದಾರಲ್ಲ, ಇವ್ರ ಮೇಲೆ ಪ್ರೆಷರ್ ಏನು ಬೀಳತ್ತಂತ ಹೇಳಿ ಇವ್ರು ಏನು ತೊಗೊಂತಾರ ಅಂತ ಅಂತ ಹೇಳ್ತಾರಲ್ಲ ಈಗ, ಅದ್ರ ಬಗ್ಗೆ ಸ್ವಲ್ಪ ನೀವು ವಿಚಾರ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಹ್ಮ್ ಹೆಂಗ?
ಇಂಜಿನಿಯರ್ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ರಿ. ಯಾಕೆ ಯಾಕೆ ಜಾಸ್ತಿ ತೊಗೊಂತಾರಪ್ಪ ಅದನ್ನ ಸ್ವಲ್ಪ ನೀವು ಮಾಡಿದ್ರಂದ್ರೆ ನಿಮ್ಗೆ ಪಕ್ಕಾ ಮಾಹಿತಿ ಗೊತ್ತಾಗ್ಬಿಡುದು.
ಹ್ಮ್. ತಗೊಳಕತ್ತಿದ್ದ ನಮ್ಗ್ ಪ್ರೂಫ್ ಕರೆಕ್ಟ್ ಆಗಿ ಸಿಕ್ಬಿಟ್ರ ಅವ್ನ್ ನಾವ್ಯಾಕ ಸುಮ್ನೆ ಇರ್ತೇವಿ? ತಗೊಳ್ಳೋದು ಗ್ಯಾರಂಟಿನ ಒಟ್ಟವ.
ಅಲ್ಲ ತೊಗೊಂತಾರ ಯಾರು ನಿಮ್ಗೆ ಮೆಂಬರ್ ಯಾರು ಮೆಂಬರ್ ಹತ್ರನ ಹೋಗ್ಬೇಕು ನೀವು.
ಹಾ. ಈಗ ನಿಮ್ ಮೂಲಕನ ಆಗದದು.
ಅಲ್ಲಲ್ಲ, ಅವ್ರು ಡೈರೆಕ್ಟ್ ಕೊಟ್ಟಿರ್ತಾರೆ.
ಅಲ್ಲ, ನಿಮ್ ಮೂಲಕನೂ ಆಗಿರ್ತಾವಲ್ಲ.
ಮುಂಚೆ ಮಾಡಿದ್ವಿ ನಾವು, ಈಗ ನಾವು ಮಾಡತ್ತಿಲ್ಲ.
ಹ್ಮ್ ಹ್ಮ್.
ಡೈರೆಕ್ಟ್ ಅವ್ರ ಕಡೆ ಅವರ ಮಾಡ್ಬಿಡ್ತಾರೆ, ಅವ್ರವ್ರ ಮಾಡ್ಕೊಂತಾರೆ.
ಅವರ ಮಾತಾಡ್ಕೊಂಡು ಅವರ ಕೊಟ್ಕೊಂಡ್ಬಿಡ್ತಾರ. ಹ್ಮ್
ಈಗ ನಾವು ಹಚ್ಕೊಳಕ್ ಹೋಗಲ್ರಿಪ್ಪ, ತಲೆನೋವು ಎದ್ದು ಹೋಗ್ಯಾವ, ಎದಕ್ ಬೇಕಪ್ಪ ಅಂತೇಳಿ ಅವ್ರವ್ರ ಮಾಡ್ಕೊಂಡಿರ್ತಾರಲ್ರಿ, ಅವ್ರ ಮಾಡ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್. ಉದ್ಯೋಗ ಖಾತ್ರಿ ಈಗ ಬರಗಾಲ ಇದ್ದ ಟೈಮ್ದೊಳಗಡೆ ಇವ್ರು ಬಡವ್ರಿಗೆ ಆಗ್ಬೇಕಾಗಿದ್ದ ಕೆಲಸನ, ಬಡವ್ರಿಗೆ ಕೆಲಸ ಕೊಡ್ಬೇಕಂತ ಸರ್ಕಾರ ಮಾಡಿದ್ದಕ್ಕೆ ಇದನ್ನ ಇವ್ರು ಇಷ್ಟೆಲ್ಲ ಮಾಡ್ತಾರಂತಂದ್ರೆ, ನೀವ್ ಎಷ್ಟು ವರ್ಷ ಕೆಲಸ ಮಾಡಕ್ ಉದ್ಯೋಗ ಖಾತ್ರಿದ ನೋಡ್ಕೊಂತೀರಿ ನೀವು?
ಇಲ್ಲ, ನಂದು ಪಂಚಾಯತಿ ಸ್ಟಾಫ್ ಅಲ್ರಿ, ನಾವು ಪಂಚಾಯತಿ ಸ್ಟಾಫ್ ಅಲ್ಲ ನಾವು.
ಪಂಚಾಯತ್ ಆಯ್ತ. ಹಾ. ಹ್ಮ್. ಮತ್ತೆ?
ಮುಂಚೆ ಇತ್ರಿ 2019ರಾಗ ಮುಂಚೆ ಕಾಂಟ್ರಾಕ್ಟ್ ಬೇಸ್ ಇತ್ತ, ಅಲ್ಲಿಂದ ತೆಗದ್ರ ನಾವು.
ಹ್ಮ್ ಹ್ಮ್.
ಈಗೇನ್ ಮತ್ತೆ ಹೊರಗಡೆ ಏನ್ ಮಾಡೋದು ಅಂತೇಳಿ ಸುಮ್ಮನೆ ಹಂಗೆ ಅಲ್ಲೇ ಮಾಡತ್ತೀವಿ.
ಅಲ್ಲೇ ಅಂದ್ರ ಅದು ಉದ್ಯೋಗ ಖಾತ್ರಿದ ನೋಡ್ಕೊಂತೀರಿ ನೀವು?
ಹುಡುಗ್ರ ಅನ್ನ ಆಫೀಸ್ನವ್ರು ಅಲ್ಲ ನಾವು,
ಹ್ಮ್. ಅಲ್ಲ, ಉದ್ಯೋಗ ಖಾತ್ರಿದ ನೋಡ್ಕೊಳ್ಳೋರು ಯಾರು? ನೀವ ಅಂತಲ್ಲ.
ನಾವ ನೋಡ್ತೀವಿ ಅಂತ ಹೇಳಿದ್ರು ನಾವು ಸ್ಟಾಫ್ ಅಲ್ರಿ.
ಹ್ಮ್
ಏನಪ್ಪ ಹಂಗ ಇನ್ನೂ ನಾವು ಸ್ವಲ್ಪ ಏನೋ ಕೊಟ್ಟಿರ್ತಾರ ಆತ ಲೆಕ್ಕದಾಗ ಮಾಡೋದು.
ಹ್ಮ್
ಉದ್ಯೋಗ ಖಾತ್ರಿಗೆ ಅಂತೇಳಿ ಸ್ಟಾಫ್ ಇಲ್ರಿ ಮತ್ತಲ್ಲಿ.
ಹ್ಮ್
ಎಷ್ಟು ನಮ್ಗೆ 7,000 ರೂಪಾಯಿ ಕೊಡ್ತಾರೆ ಪಗಾರ ಪಂಚಾಯತ್ನವ್ರು.
ಹ್ಮ್. ಯಾರು ಕೊಡ್ತಾರ ಅದನ್ನ?
ಪಂಚಾಯತ್ನವ್ರು
ಪಂಚಾಯತಿ.
ಏನಪ್ಪ ಸ್ವಲ್ಪ ಏನ ಫೈಲ್ ಗೀಲ್ ಅವ ಇವೆಲ್ಲ ಮಾಡ್ಕೊಂತ
ಆದ್ರೂ ಅಧ್ಯಕ್ಷರು ಇಷ್ಟೆಲ್ಲ ಮಾಡ್ತಾರ ಅನ್ನೋದು. ಹಾ.
ಅಲ್ಲ ಏನು ಮಾಡೋದು ಹೇಳ್ರಿ, ನಿಮ್ಗೆ ಗೊತ್ತಿದ್ದೈತಲ್ಲ ಎಲ್ಲ.
ಹ್ಮ್.
ಅಲ್ಲ ನೀವೆಲ್ಲ ತೆಗೆದೇ ಬಿಟ್ಟಿರ್ತೀರಿ ಬಿಡ್ರಿ.
ಅಲ್ಲ, ಇಷ್ಟ ಈ ರೀತಿ ಉದ್ಯೋಗ ಬಡವರಿಗೆ ಆಗುವಂತದ್ದನ್ನ ಈ ರೀತಿ ಮಾಡ್ತಾರಂತ ವಿಚಿತ್ರ ಅದು.
ಮಾತಾಡ್ಬೇಕಾಯ್ತು ಸ್ವಲ್ಪ ಅಧ್ಯಕ್ಷ ಜೊತೆ.
ಏ, ನಾ ಏನ್ ಎದಕ್ ಮಾತಾಡೋದ್ರಿ? ನಾವೇನು ತಿನ್ನೋರಲ್ಲ ಉಣ್ಣೋರಲ್ಲ, ಏನ್ ಮಾತಾಡೋದು? ಅಲ್ಲ, ನನ್ಗ ಕಲ್ಲಪ್ಪ ಬಂದು ಕರೆಕ್ಟ್ ಆಗಿ ಮಾಹಿತಿ ಕೊಟ್ಟಾಗ ನನಗೂ ಇದು ಆತದ.
ನಾವತ್ ಅನ್ಕೊಂಡೆ, ನಾವ್ ಅಲ್ಲೇ ಬರ್ಬೇಕಂತ ಮಾಡಿದ್ದೆ.
ಹ್ಮ್.
ಅವ ರಾಂಗ್ ಆಗಿದ್ನಲ್ರಿ.
ಹ್ಮ್.
ಅವಂಗ ಸಿಟ್ಟು ಬಂದೈತಿ ಕರೆನ, ಮತ್ತ ಅವ ಅಷ್ಟು ಕೇಳ್ಬಾರ್ದ್ರಿ, ತಪ್ಪಲ್ರಿ ಅದು.
ಯಾರು?
ಇಂಜಿನಿಯರ್.
ಹ್ಮ್.
ಅತಿ ಆಗ್ಬಾರ್ದ್ರಿ ಯಾವಾಗ್ಲೂ.
ಕೇಳಿ.
ಅತಿ ಮಿತಿ ಇರ್ತೈತ್ರಿ.
ಹ್ಮ್.
ಹಂಗ ನೋಡಿದ್ರೆ ಕಲಪಂದ್ರೆ ಇನ್ನೂ ಆಗ್ಬೇಕ್ರಿ, ಇನ್ನೊಂದು ಅರ್ಧ ಬಿಲ್ ಐತಿ.
ಎಷ್ಟು ಬಿಲ್ ಆಗ್ಬೇಕ ಒಂದು? ಹ್ಮ್. ಹ್ಮ್.
ಇನ್ನೊಂದು 1.5 ಲಕ್ಷ.
1.5 ಲಕ್ಷ, ಅದಕ್ಕೆ 50,000 ರೂಪಾಯಿ ಕೇಳ್ತಾನಂತಲ್ಲ.
ಇವ್ರನ್ನ ಏನು ತಗೊಂಡು ಹೊಡಿಬೇಕು ಹೇಳ್ರಿ ಅವ್ರಿಗೆ. ಸರಿ, ನಾ ಮಾಹಿತಿ ಕೊಡ್ತೇನೆ ತೋರಿ, ಸ್ವಲ್ಪ ನಿಮ್ಗೆ ಕಳಿಸ್ತೇನೆ.
Okay okay okay.
ಬರ್ರಿ. Thank.